ಬಂಧುಗಳೇ, ಜಾತಿ ಗಣತಿ, ಜಾತಿ ಗಣತಿ, ಜಾತಿ ಗಣತಿ, ನಮ್ಮನೆಗೆ ಬಂದಿಲ್ಲ, ನಮ್ಮನೆಗೆ ಬಂದಿಲ್ಲ, ನಮ್ಮ ಜಾತಿ ಇಷ್ಟಿದೆ, ನಮ್ಮ ಜಾತಿ ಅಷ್ಟಿದೆ, ನಮಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಲುಮತ ಮಹಾಸಭಾ 2015ರಲ್ಲಿ ಏನು ಸರ್ಕಾರ ಜಾತಿ ಗಣತಿ ಮಾಡಿದಾಗ ಹಾಲುಮತ ಮಹಾಸಭಾ ಒಂದು ತಾಲೂಕಿನ ಗ್ರಾಮಗಳಿಗೆ ಭೇಟಿ ಮಾಡಿ ಆ ಗ್ರಾಮಗಳಲ್ಲಿರುವಂಥ ನಮ್ಮ ಸಮುದಾಯದವರ ಗಣತಿಯನ್ನು ನಮ್ಮಿಂದಲೇ ನಮ್ಮ ಗಣತಿ ಅಂತೇಳಿ ಒಂದು ಅಭಿಯಾನ ಮಾಡಿತ್ತು. ಅದರಂತೆ ಆ ಗ್ರಾಮಗಳಲ್ಲಿರುವಂಥ ನಮ್ಮ ಸಮುದಾಯದವರ ಅಂಕಿ ಅಂಶಗಳನ್ನ ಹಾಲುಮತ ಮಹಾಸಭಾ ಅವತ್ತೇ ಸಂಗ್ರಹಣ ಮಾಡಿ ಇಟ್ಟುಕೊಂಡಿದೆ. ಇವತ್ತು ಆ ಜಾತಿ ಗಣತಿ ವರದಿ ತಾಲೂಕುವಾರು ಬಿಡುಗಡೆ ಆದ್ರೆ, ಗ್ರಾಮವಾರು ಬಿಡುಗಡೆ ಆದ್ರೆ, 10 ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಎಷ್ಟಿದ್ರು ಅವರ ಅಂಕಿ ಸಂಖ್ಯೆ ನಮ್ಮ ಹಾಲುಮತ ಮಹಾಸಭಾ ನಡೆಸಿದಂತ ನಮ್ಮಿಂದಲೇ ನಮ್ಮ ಗಣತಿ ಈ ಅಂಕಿ ಅಂಶಗಳಿಗೂ ಎರಡಿಗೂ ನಾವು ಟ್ಯಾಲಿ ಮಾಡ್ತೀವಿ. ಆ ಗಣತಿ ಮಾಡಿದ್ದು ಆ ಗ್ರಾಮದವರು, ಆ ಗ್ರಾಮದವರೇ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಆ ಗ್ರಾಮದವರು ಗಣತಿ ಮಾಡಿ, ನಮ್ಮ ಸಮುದಾಯದವರು ಗಣತಿ ಮಾಡಿ ನಮಗೆ ಕೊಟ್ಟಿರುವಂತಹ ದಾಖಲೆಗಳು ಇವತ್ತು ನಮ್ಮ ಮುಂದೆ ಇದೆ. ನಾವು ಸಹ ಆ ಗ್ರಾಮಗಳ ಪುಸ್ತಕಗಳನ್ನ ಇಟ್ಕೊಂಡು ಸರ್ಕಾರ ಏನು ಈ ಗಣತಿ ವರದಿಯನ್ನ ಬಿಡುಗಡೆ ಮಾಡುತ್ತೆ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ನಾವೇನ್ ಮಾಡಿದ್ವಿ ಆ ಪುಸ್ತಕಗಳು ನಾವೇ ಇಟ್ಕೊಂಡಿದ್ದೀವಿ. ಆ ಗ್ರಾಮದಲ್ಲಿ ಎಷ್ಟಿದ್ರು, ಇವ್ರು ಗಣತಿ ಮಾಡಿದಾಗ ಎಷ್ಟಿದ್ರು, ಯಾಕಂದ್ರೆ 2015ರಲ್ಲಿ ಸರ್ಕಾರ ನಡೆಸಿದಂತಹ ಗಣತಿಯ ಬೆನ್ನಲ್ಲೇ ಹಾಲುಮತ ಮಹಾಸಭಾ ನಮ್ಮಿಂದಲೇ ನಮ್ಮ ಗಣತಿ ಕಾರ್ಯಕ್ರಮ ಮಾಡಿರುವಂಥದ್ದು, ಗಣತಿ ಮಾಡಿ ದಾಖಲೆಯನ್ನ ಇಟ್ಕೊಂಡಿರುವಂಥದ್ದು. ಹಾಲುಮತ ಮಹಾಸಭಾ ಅಂತಂದ್ರೆ ಬದ್ಧತೆ, ಬದ್ಧತೆಗೆ ಮತ್ತೊಂದು ಹೆಸರೇ ಹಾಲುಮತ ಮಹಾಸಭಾ. ಇವತ್ತು ಕರ್ನಾಟಕದಲ್ಲಿ ಹಲವಾರು ಹಲವಾರು ವಸತುಗಳನ್ನ ಕೊಟ್ಟಿದ್ರೆ ಅದು ಹಾಲುಮತ ಮಹಾಸಭಾ ಸಂಘಟನೆ. ಈ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ರುದ್ರಣ್ಣ ಗುಳ್ಗುಳಿಯವರ ಮಾರ್ಗದರ್ಶನದಲ್ಲಿ, ಜಗದ್ಗುರು ಪರಮಪೂಜ್ಯರುಗಳ ಮಾರ್ಗದರ್ಶನದಲ್ಲಿ ಇವತ್ತು ಎಲ್ಲೂ ಸಹ ಯಾರಿಗೂ ಕಾಂಪ್ರಮೈಸ್ ಆಗದಂತೆ ಸಮುದಾಯದ ಧ್ವನಿಯಾಗಿ, ಸಮುದಾಯಕ್ಕೆ ಅನ್ಯಾಯ ಆದರೆ ಅಲ್ಲಿ ಧ್ವನಿ ಎತ್ತುವಂತಹ ಕೆಲಸ, ಎಲ್ಲೂ ಸಹ ಯಾರನ್ನೂ ಸಹ ನಾವು ದೂಷಣೆ ಮಾಡದೆ ಸಮುದಾಯಕ್ಕೆ ಅನ್ಯಾಯ ಆಯಿತು ಅಂದಾಗ ಧ್ವನಿ ಎತ್ತುವಂತಹ ಕೆಲಸ, ಸಮುದಾಯಕ್ಕೆ ST ಮೀಸಲಾತಿಯ ವಿಚಾರ ಇರ್ಬೋದು, ಮತ್ತೊಂದು ವಿಚಾರ ಇರ್ಬೋದು, ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ, ಸಂಗೊಳ್ಳಿ ರಾಯಣ್ಣನವರ ಪಠ್ಯಪುಸ್ತಕದಲ್ಲಿ ಅಳವಡಿಕೆ, ಸಂಗೊಳ್ಳಿ ರಾಯಣ್ಣನವರ ಏನು ಪ್ರತಿಮೆಗಳನ್ನ ಸ್ಥಾಪನೆ ಮಾಡಿರುವಂಥದ್ದು, ಸಂಗೊಳ್ಳಿ ರಾಯಣ್ಣನವರನ್ನ ಇವತ್ತು ರಾಜ್ಯಾದ್ಯಂತ ದೇಶಾದ್ಯಂತ ಇವತ್ತು ದೆಹಲಿಯ ಏನು ಪಾರ್ಲಿಮೆಂಟ್ ಮುಂದೆಯೂ ಸಹ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕೆಂಬ ಮನವಿಯನ್ನು ಕೊಟ್ಟಿರುವಂಥದ್ದು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರನ್ನು ಏನು ಇಂದೋರಿಂದ ಯಶವಂತಪುರಕ್ಕೆ ಬರುವಂತಹ ರೈಲಿಗೆ ಹೆಸರು ಇಡಬೇಕು ಅಂತ ಒತ್ತಾಯ ಮಾಡ್ತಾ ಇರೋದ್ರಿಂದ ಹಿಡಿದು ಪ್ರತಿಯೊಂದು ವಿಚಾರಗಳನ್ನ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರ ನೇತೃತ್ವದಲ್ಲಿ ಅಧ್ಯಕ್ಷರಾಗಿ ಅವರ ಮಾರ್ಗದರ್ಶನದಲ್ಲಿ, ಜಗದ್ಗುರುಗಳ ಮಾರ್ಗದರ್ಶನದಲ್ಲಿ, ಪರಮ ಪೂಜ್ಯರುಗಳ ಮಾರ್ಗದರ್ಶನದಲ್ಲಿ ಇವತ್ತು ಹಾಲುಮತ ಮಹಾಸಭಾ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೆ. ಯಾರ ಮುಂದೆಯೂ ಸಲಾ ಮುಡಿಯೋದಿಲ್ಲ, ಯಾರ ಮುಂದೆನೂ ತಲೆ ಬಗ್ಸಲ್ಲ, ಯಾರ ಮುಂದೆ ನಿಂತು ಸೆಲ್ಫಿನೂ ಹೊಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವರವರ ಕ್ಷೇತ್ರದಲ್ಲಿ ಅವರವರು ಪರಿಣಿತರಿದ್ದಾರೆ. ಅವರು ಸಮಾಜದವರೇ, ನಾವು ಸಮಾಜದವರೇ. ಸಮಾಜಕ್ಕೆ ಒಳಿತಾಗುವಂತಹ ಕೆಲಸಗಳನ್ನ ಮಾಡುವವರಿಗೆ ನಾವು ಯಾವತ್ತೂ ತಲೆ ಬಾಗಿಸ್ತೀವಿ ಅಂತ ಹೇಳ್ತಾ ಹಾಲುಮತ ಮಹಾಸಭಾ ಅಂದಿನಿಂದ ಇಂದಿನವರೆಗೂ ಈ ಏನು ಸಮುದಾಯಕ್ಕೆ ಬೇಕಾಗುವಂತಹ ವಿಚಾರಗಳನ್ನ, ಸಮುದಾಯಕ್ಕೆ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಅನ್ಯಾಯಗಳನ್ನ ಸರಿಪಡಿಸಬೇಕು ಅಂತೇನು ನಿರ್ಧಾರ ಮಾಡಿಕೊಂಡು ಕುರುಬ ಸಮುದಾಯದ ಸಮೃದ್ಧಿಗೊಂದು ಸಮೂಹ ಎಂಬ ಟ್ಯಾಗ್ಲೈನ್ ನನಗೆ 17 ಮೇ 2015ರಲ್ಲಿ 10 ವರ್ಷಗಳ ಹಿಂದೆ ಬೆಂಗಳೂರಿನ ಶಿಕ್ಷಕರ ಸದನದಲ್ಲಿ ಏನು ಉದ್ಘಾಟನೆ ಆಯಿತು. ಜಗದ್ಗುರುಗಳು ಮತ್ತು ಪರಮಪೂಜ್ಯ ಈಶ್ವರಾನಂದಪುರಿ ಸ್ವಾಮೀಜಿಗಳು, ಈಶ್ವರಪ್ಪನವರು, HM ರೇವಣ್ಣನವರು ಅವರ ನೇತೃತ್ವದಲ್ಲಿ ಅವತ್ತು ವೇದಿಕೆಯ ಮೇಲೆ ಅಧ್ಯಕ್ಷತೆಯಲ್ಲಿ ಏನು ರುದ್ರಣ್ಣ ಗುಳುಗೂರವರ ಅಧ್ಯಕ್ಷತೆಯಲ್ಲಿ ಏನು ಅವತ್ತು ಉದ್ಘಾಟನೆ ಆಯಿತು, ಅವತ್ತಿನಿಂದ ಇವತ್ತಿನವರೆಗೂ ದಶಮಾನೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವಂತಹ, ಯಾವುದೇ ಸಿದ್ಧಾಂತಗಳನ್ನು ಬಲಿ ಕೊಡದೆ ಒಂದೇ ಸಿದ್ಧಾಂತದಡಿನಲ್ಲಿ ಬಹುಶಃ ಕರ್ನಾಟಕದಲ್ಲಿ ಯಾವುದೇ ಸಂಘಟನೆಗಳಿರ್ಬೋದು, ಎಲ್ಲ ಸಂಘಟನೆಗಳು, ಕುರುಬ ಸಂಘಟನೆಗಳು ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳನ್ನು ನಾವು ಒಂದು ಕಡೆ ನಾವು ಕಂಪೇರ್ ಮಾಡಿದ್ರೆ ಹಾಲುಮತ ಮಹಾಸಭಾ ಎಲ್ಲೂ ಸಹ ಯಾವತ್ತಿಗೂ ಸಹ ಎಲ್ಲೂ ತನ್ನ ಸಿದ್ಧಾಂತಗಳನ್ನು ಬಿಡದೆ, ತನ್ನ ಬದ್ಧತೆಯನ್ನು ಬಿಡದೆ ಇರುವಂತಹ ಏನು ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಸಮುದಾಯದ ಸಮೃದ್ಧಿಗೋಸ್ಕರವಾಗಿ ಈ ಹಾಲುಮತ ಮಹಾಸಭಾ ಇವತ್ತು ಸಮಾಜದಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ, ಮೀಸಲಾತಿಯ ವಿಚಾರವಿರ್ಬೋದು, ಪ್ರತಿಯೊಂದು ವಿಚಾರಗಳಿರ್ಬೋದು, ಎಲ್ಲವನ್ನು ಸಮಾಜದ ಮುಂದೆ ಪಾರದರ್ಶಕವಾಗಿ ಇಡುವಂತಹ ಪ್ರಾಮಾಣಿಕ ಪ್ರಯತ್ನ ಹಾಲುಮತ ಮಹಾಸಭಾ ಈ 10 ವರ್ಷಗಳಲ್ಲಿ ಮಾಡಿದೆ ಅಂತಂದ್ರೆ ಅದಕ್ಕೆ ಒಬ್ಬ ಸಂಘಟನೆಯ ಒಬ್ಬ ಸದಸ್ಯರಾಗಿ ನಮಗೆ ಹೆಮ್ಮೆ ಆಗುತ್ತೆ. ನಾವು ಈ ಕೆಲಸವನ್ನ ಮಾಡಬೇಕು. ಯಾವುದೋ ರಾಜಕಾರಣಿಯ ಮುಂದೆ ಹೋಗಿ ನಾವು ಕೈ ಕಟ್ಕೊಂಡು ಅವರಿಗೆ ಸಲಹೆ ಮಾಡ್ಕೊಂಡಿದ್ರೆ ನಾವು ಈ ಸಂಘಟನೆಯ ಉದ್ದೇಶವೇ ನಾವು ಮರ್ತೋಗ್ಬಿಡ್ತೀವಿ. ಕಷ್ಟ ಆಗ್ಬೋದು, ಆದರೆ ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಗುತ್ತೆ ಅನ್ನೋದಕ್ಕೆ ಹಾಲುಮತ ಮಹಾಸಭಾ ನಡೆದುಕೊಂಡು ಬರ್ತಾ ಇರುವಂತಹ ದಾರಿಯೇ ಒಂದು ಜೀವಂತ ಸಾಕ್ಷಿ. ಹಾಲುಮತ ಮಹಾಸಭಾ ಇವತ್ತೇನು ಜಾತಿ ಗಣತಿಯ ವಿಚಾರದಲ್ಲಿ ಏನು ಚರ್ಚೆಗಳು ನಡೀತಾ ಇದೆಯಲ್ಲ, ಆ ಚರ್ಚೆಗೆ ಪೂರಕವಾಗಿ 2015ರಲ್ಲೇ ನಮ್ಮಿಂದಲೇ ನಮ್ಮ ಗಣತಿಯನ್ನ ಮಾಡಿ ಆ ದಾಖಲೆಯನ್ನು, ಆ ಕೆಲವು ಗ್ರಾಮಗಳ ದಾಖಲೆಗಳನ್ನು ನಾವಿಟ್ಕೊಂಡು ಕಾಯ್ತಾ ಇದ್ದೇವೆ. ಸರ್ಕಾರ ಬಿಡುಗಡೆ ಮಾಡಿದ ನಂತರ ಮುಧೋಳ ತಾಲೂಕಿನ ಗ್ರಾಮಗಳಲ್ಲಿ ಎಷ್ಟಿತ್ತು, ಅವತ್ತೆಷ್ಟಿತ್ತು, ಅವರ ಸಂಖ್ಯೆಯಲ್ಲಿ ಎಷ್ಟಿತ್ತು ಅಂತೇಳಿ CROSSCHECK ಮಾಡ್ಕೊಳ್ಳೋದಕ್ಕೆ ನಾವು ಆಲ್ರೆಡಿ ಇಟ್ಕೊಂಡಿದ್ದೀವಿ.
ಬಂಧುಗಳೇ, ಶ್ರೀ ಕನಕ ಟಿವಿ ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಕನಕ ಟಿವಿ ಸಮುದಾಯದ ಧ್ವನಿಯಾಗಿರುತ್ತೆ, ಪಾರದರ್ಶಕವಾಗಿ ಕೆಲಸ ಮಾಡುತ್ತೆ. ಸಮುದಾಯದ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತುತ ಪಡುವಂತಹ ಪ್ರಾಮಾಣಿಕ ಪ್ರಯತ್ನ ಶ್ರೀ ಕನಕ ಟಿವಿಯ ಮೂಲಕ ಆಗ್ತಾ ಇದೆ. ನಿಮಗೆ ಇಷ್ಟ ಆಯಿತು ಅಂದರೆ, ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಬಂಧುಗಳಿಗೂ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.